ಪ್ರೀತಿಯ ಸ್ನೇಹಿತರೆ, ಇಂದಿನ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂದುವರೆದ ಭಾಗವನ್ನು ಪ್ರಸಾರ ಮಾಡ್ತಾ ಇದ್ದೀನಿ. ಶಬರಿಮಲೈ ಸ್ವಾಮಿ ಸನ್ನಿಧಾನದಲ್ಲಿ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ವೈಭೋಗವಾಗಿ ಮಾಡಿಕೊಂಡು ಇಲ್ಲಿ ನಾವು ತೊಗೊಂಡೋಗಿರ್ತೀವಲ್ಲ ಇರುಮುಡಿ, ಅದನ್ನೆಲ್ಲ ಓಪನ್ ಮಾಡಿ ತೆಂಗಿನಕಾಯಿ ಎಲ್ಲ ಒಡೆದು ಅಕ್ಕಿ ಬೇರೆ ಮಾಡಿ ಆ ತೆಂಗಿನಕಾಯಿ ತುಪ್ಪವನ್ನು ನಾನು ತೋರಿಸೋದ್ನೆಲ್ಲ ಆ ಕ್ಯಾನ್ ಒಳಗಡೆ ಹಾಕ್ಕೊಂಡು ಅಭಿಷೇಕಕ್ಕೆ ಕೊಡಬೇಕು. ಎಲ್ಲ ಇದನ್ನೆಲ್ಲ ನಮ್ಮ ಹುಡುಗರು ಮಾಡ್ತಾ ಇದ್ದಾರೆ ನೋಡಿ. ತೆಂಗಿನಕಾಯಿಯನ್ನು ಒಡೆದು ತುಪ್ಪವನ್ನೆಲ್ಲ ಕ್ಯಾನಿಗೆ ಹಾಕಿ ಅಭಿಷೇಕಕ್ಕೆ ಇಬ್ಬರು ಹೋಗ್ತಾರೆ. ಮತ್ತು ಪ್ರಸಾದವನ್ನು ತಗೊಳ್ಳೋಕ್ಕೆ ಅರವಣ ಪಾಯಸ ಮತ್ತು ಅಪ್ಪಮ್ಮನ ತಗೊಳ್ಳೋಕ್ಕೆ ಇನ್ನಿಬ್ಬರು ಹುಡುಗರು ಹೋಗ್ತಾರೆ. ಹೀಗೆ ಎಲ್ಲ ಕೆಲಸಗಳನ್ನು ಹಂಚಿಕೊಂಡು ನಮ್ಮ ಟೀಮ್ನಲ್ಲಿ ಕೆಲಸವನ್ನು ಮಾಡ್ಕೊತೀವಿ. ಸಾಂಗವಾಗಿ ನಮ್ಮ ಯಾತ್ರೆ ಪ್ರತಿ ವರ್ಷ ನಡೆಯುತ್ತೆ ನೋಡಿ. ಆ ರೀತಿ ಒಡೆದು ತುಪ್ಪವನ್ನು ಅದರೊಳಗಡೆ ಹಾಕ್ತಾರೆ. ಇದನ್ನು ಸ್ವಾಮಿಯ ತಲೆ ಮೇಲಿಂದ ಅಭಿಷೇಕ ಆಗುತ್ತೆ. ನಂತರ ಇದನ್ನು ನಾವು ಬಂದಿರತಕ್ಕಂಥ ಸ್ವಾಮಿಗಳಿಗೆ ಡಬ್ಬಿಗಳು ತಂದಿರ್ತೀವಿ. ಆ ಡಬ್ಬಿಗೆ ತುಪ್ಪವನ್ನು ಅವರ ಮನೆಗೆ ಪ್ರಸಾದ ರೂಪದಲ್ಲಿ ಕೊಟ್ಟು ಕಳುಹಿಸ್ತೀವಿ. ನಂತರ ಪೂಜಾ ಕೈಂಕರ್ಯ ಎಲ್ಲ ಮುಗಿದು ದರ್ಶನ ಮಾಡಿಕೊಂಡು ತಿರ್ಗಾ ಇಲ್ಲಿ ಉಪಹಾರ ದೇವಸ್ಥಾನದಲ್ಲೇ ಇರುತ್ತೆ. ಉಪ್ಪಿಟ್ಟು ಮತ್ತು ಕಡಲೆಕಾಳು ಸಾಂಬಾರು ನೋಡಿ ಎಲ್ಲರೂ ತಿಂತಾಯಿದ್ದೀವಿ. ತುಂಬ ಚೆನ್ನಾಗಿರುತ್ತೆ, ಒಂಥರ ರುಚಿ ರುಚಿಯಾಗಿ ಇರುತ್ತೆ. ನಂತರ ಅಲ್ಲಿಂದ ಕೆಳಗಿಳಿದು ಬರಬೇಕಾದ್ರೆ ಮತ್ತೆ ಅವತ್ತೇ ಕೊನೆ ದಿನ ಸಾಯಂಕಾಲ ರಾತ್ರಿ 10 ಗಂಟೆಗೆ ಟೆಂಪಲ್ ಕ್ಲೋಸ್ ಆಗ್ತಿತ್ತು ನೋಡಿ. ದರ್ಶನಕ್ಕೆ ನೋಡಿ ತಿರ್ಗಾ 18 ಪಡಿ ದರ್ಶನವನ್ನು ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಬಿಸಿಲು ತುಂಬ ಜೋರಾಗಿತ್ತು. ಮಾರ್ಗ ಮಧ್ಯದಲ್ಲಿ ನಾವು ಇಳಿದು ಬರಬೇಕಾದ್ರೆ ನಮಗೆ ಕೋತಿ ಕಾಣಿಸ್ತು. ಆ ಕೋತಿ ಯಾವುದು, ಅದು ಯಾವ ಜಾತಿದು ಅಂತ ನನಗೆ ಗೊತ್ತಿಲ್ಲ. ನಾನು ನಿಮಗೆ ಶೇರ್ ಮಾಡ್ತೀನಿ ಈಗ, ನೀವು ನೋಡಿ ಅದು ಯಾವ ಜಾತಿದು, ಅದರ ಹೆಸರೇನು ಅನ್ನೋದನ್ನು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಯಾಕೆಂದರೆ ನನಗೆ ಅದರ ಹೆಸರೇನು ನನಗೆ ಗೊತ್ತಿಲ್ಲ. ನಮ್ಮ ಹುಡುಗರು ಏನೋ ಹೇಳಿದ್ರು, ನನಗೆ ಅದು ಮರ್ತೋಯ್ತು ಆ ಹೆಸರು ಏನು ಅಂತ. ತುಂಬ ಆ ವಿಧದ ಕೋತಿಗಳು ಈ ಶಬರಿಮಲೆ ದಂಡಕಾರಣ್ಯದಲ್ಲಿ ಕಾಣುತ್ತೆ ನೋಡಿ, ಈ ರೀತಿ ಇದೆ. ಕೆಳಗಿಳಿದು ಇಲ್ಲಿಂದ ಮುಂದೆ ನಾವು ಟ್ರಿವ್ಯಾಂಡ್ರಮ್ ಕಡೆ ಪ್ರಯಾಣ ಮಾಡಿದ್ವಿ. ಮಾರ್ಗ ಮಧ್ಯದಲ್ಲಿ ಅಡೂರ್ ಅನ್ನೋ ಊರಿನಲ್ಲಿ ಮಧ್ಯಾಹ್ನ ಊಟಕ್ಕೆ ನಿಲ್ಲಿಸಿದ್ವಿ. ಆರ್ಯಭವನ್ ವೆಜಿಟೇರಿಯನ್ ಹೋಟೆಲ್ನಲ್ಲಿ ಊಟ ಚೆನ್ನಾಗಿತ್ತು. ನೀವು ಯಾರಾದರೂ ಶಬರಿಮಲೆಗೆ ಬಂದವರು ಟ್ರಿವ್ಯಾಂಡ್ರಮ್ಗೆ ಹೋಗಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಪಟ್ಟಣಂತಿಟ್ಟ, ಪಟ್ಟಣಂತಿಟ್ಟ ಆದಮೇಲೆ ಅಡೂರ್ ಅಂತ ಬರುತ್ತೆ. ಅಡೂರಿನಲ್ಲಿ ಆರ್ಯಭವನ್ ಹೋಟೆಲ್ ಆರ್ಯಭವನ್ ಇದೆ, ಪ್ಯೂರ್ ವೆಜಿಟೇರಿಯನ್. ಅಲ್ಲಿ ಊಟ ಚೆನ್ನಾಗಿರುತ್ತೆ, ಬನ್ನಿ, ರೀಸನಬಲ್ ಆಗು ಇರುತ್ತೆ, ಫುಲ್ ಮಿಲ್ಸು ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ತಿಂದ್ವಿ. ನಂತರ ಇಲ್ಲಿಂದ ಟ್ರಿವ್ಯಾಂಡ್ರಮ್ ಕಡೆ ಪ್ರಯಾಣ ಬೆಳೆಸಿದ್ವಿ. ನಾಳೆ ಅದರ ಮುಂದುವರೆದ ಭಾಗವನ್ನು ಹಾಕ್ತೀನಿ, ಯಾಕೆಂದರೆ ವಿಡಿಯೋ ಲೆಂತ್ ಆಗಿಬಿಡುತ್ತೆ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಪ್ರೋತ್ಸಾಹ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಭಗವಂತ ಒಳ್ಳೆಯದನ್ನು ಮಾಡಲಿ, ಆಯುರ ಆರೋಗ್ಯ ಐಶ್ವರ್ಯ ಯಶಸ್ಸನ್ನು ಕೊಟ್ಟು ಸದಾ ರಕ್ಷಿಸಲಿ ಅಂತ ಹೇಳ್ತಾ ನಾನು ಮತ್ತೆ ನಾಳೆ ಭೇಟಿ ಆಗ್ತೀನಿ. ಊಟ ಮಾತ್ರ ಸಖತ್ತಾಗಿತ್ತು. ಸ್ವಾಮಿಯೇ ಶರಣಮಯ್ಯಪ್ಪ, ಜೈ ಗಣೇಶ, ನಮಸ್ಕಾರಗಳು.